ನನಗೊಟ್ಟು 9 ಚದರಕ್ಕೆ ಬೇಕಾದಂಥ ಅಷ್ಟು ಇಟ್ಟಿಗೆಗಳನ್ನು ಖರ್ಚಾಗಿದ್ದು ಕೇವಲ 20,000 ರೂಪಾಯಿ ಮಾತ್ರ. ಯಾಕೆಂದರೆ ಕಂಪ್ರೆಸ್ ಬ್ರಿಕ್ಕನ್ನು ಬಳಸ್ತೆ ನಾನು. ಒಂದು ಎರಡು ಮೂರು ಸ್ಟಡಿ ಮಾಡ್ಬೇಕಾದ್ರೆ ಒಂದು ಎರಡು ಮೂರು ಆಯ್ಕೆಗಳಿದ್ವು ನನಗೆ. ಮೊದಲನೇದು ಪೋರೋಥರ್ಮು. ನೆಲಮಂಗ್ಲಕ್ಕೆ ಹತ್ತಿರವಾಗಿ ಕುಣಗಲ್ ಹತ್ರ ಒಂದು ಫ್ಯಾಕ್ಟ್ರಿನಲ್ಲಿ ಪೋರೋಥರ್ಮ್ ಅಂತ ಇಟ್ಟಿಗೆ ಸಿಗುತ್ತೆ. ಆದರೆ 45 ರೂಪಾಯಿ 7 ವರ್ಷ ಹಿಂದೆಯೇ ಹೇಳಿದರು. ಅದಕ್ಕೊಂದು ಗಮ್ಮು ಕೂಡ ಅವರೇ ಕೊಡ್ತಾರೆ. ಗಮ್ ಬೇಡ ಅಂತಂದರೆ ಸಿಮೆಂಟ್ ಗಸಿಯನ್ನು ಹಾಕಿ ಇದನ್ನು ಕಟ್ಬೋದು. ಆ ಸಿಮೆಂಟ್ ಹರ್ಕೊಂಬರೋದನ್ನ ಅಲ್ಲಲ್ಲೇ ಒರೆಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ, ಅಂದ ಕೆಡಲ್ಲ. ಮತ್ತು ಈ ಮನೆಗೆ ಬಣ್ಣ ಹೊಡೆಯೋ ಹಾಗಿಲ್ಲ. ಕಾಲ ಕಳೆದಂಗೆ ಮನೆ ಬೇರೆ ಬೇರೆ ರೂಪಗಳನ್ನ ತಗೊಳ್ತಿದ್ದು ಭಾಳ ಚೆನ್ನಾಗಿ ಕಾಣುತ್ತಿದ್ದು, ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ಕಟ್ಟಬೇಕಾದ್ರೆ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ನನಗೆ ಎರಡನೇ ಆಯ್ಕೆ ಕಂಪ್ರೆಸ್ ಬ್ರಿಕ್ಕು ನಾನೇ ಇಟ್ಟಿಗೆಗಳನ್ನ ಮಾಡ್ಕೋಬೇಕು ಅಂತ ಹೋದೆ. ಆದರೆ ನಮ್ಮ ಊರ ಪಕ್ಕದಲ್ಲಿ, ಕೆಂಪೋಳ್ಳಿ ಪಕ್ಕದಲ್ಲಿ ಒಂದು ಯೂನಿಟ್ ಮುಚ್ಚುತ್ತಾ ಇದ್ದರು. ಅಲ್ಲಿ ನನಗೆ 4 ರೂಪಾಯಿ ಒಂದು ಇಟ್ಟಿಗೆ ಕೊಟ್ಟರು. ಇದನ್ನ 9 ಇಂಚ್ ಇಟ್ಟಿಗೆ 4,000 ಇಟ್ಟಿಗೆ, 4,000-4,500 ಇಟ್ಟಿಗೆ ತೊಗೊಂಡೆ. ಒಟ್ಟು 20,000 ರೂಪಾಯಿ ಅಷ್ಟೇ ಆಗಿದ್ದು ನನಗೆ. ಮನೆ ತಂಪಾಗೂ ಇರುತ್ತೆ, ಬೇಸಿಗೆಯಲ್ಲಿ ತಂಪಾಗಿರುತ್ತೆ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ. ಈ ಬ್ರಿಕ್ಕನ್ನು ನಾನು ಬೇಕು ಅಂತ ನೋಡಿ ನಾನು ತೊಗೊಂಡಿದ್ದು. ಇದಕ್ಕೊಂದು ಲಾಕಿಂಗ್ ಸಿಸ್ಟಮ್ ಇರುತ್ತೆ, ಮೇಲು ಫಿಮೇಲ್ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಈ ಮನೆಯ ಒಟ್ಟು ಸುತ್ತಳತೆ 9 ಚದರ ಇದೆ. ಹಾಲ್ ಬಂದು 12 ಬೈ 16 ಏನೋ ಇದೆ. 2 ರೂಮು 12 ಬೈ 12, 2 ರೂಮ್ ಇದೆ 12 ಬೈ 12. ಕಿಚನ್ನು 6 ಬೈ ಉದ್ದ ಮತ್ತು ಅದು ಹೆಚ್ಚು ಕಮ್ಮಿ 28 ಹತ್ರನೇ ಇದೆ. ಯಾಕಂದರೆ ಕಿಚನ್ನು ಬಾತ್ರೂಮ್ ಎಲ್ಲ ಒಂದೇ ಕಡೆ ಆ ಕಡೆ ಬರುತ್ತೆ. ನಮಗೆ ಒಂದು ತೋಟದ ಪರ್ಪಸ್ಗೆ ಮತ್ತು ವಾರದ ಕೊನೆಯಲ್ಲಿ ಬಂದಾಗ ಉಳ್ಕೊಳ್ಳೋಕೆ ಏನು ಬೇಕು ಅದ್ರ ವ್ಯವಸ್ಥೆ ಇದೆ. ಈ ಮನೆಯಲ್ಲಿ ನಾವು ಯಾಕೆ ಇದು ದುಡ್ಡು ಉಳಿಸ್ಬೇಕು ಅಂತ ಹೇಳಿದ್ರೆ, ನಾವು ಮನೆ ಕಟ್ಟೋಕ್ಕಾಗೆ ಸಾಲ ಮಾಡ್ಕೊಂಡು ನಾವು ಬದುಕಿದ್ರೆ ಅದು ಮನೆ ಆಗೋದಿಲ್ಲ, ಅದು ಹಿಂಸೆ ಆಗುತ್ತೆ ಅದು. ಹಂಗಾಗಿ ನಮ್ಗೆ ಎಲ್ಲೆಲ್ಲಿ ಕಡಿಮೆಗೆ ಸಿಕ್ಕುತ್ತೆ, ಹತ್ರದಲ್ಲಿ ಸಿಗುತ್ತೆ ಅದನ್ನು ನೋಡಿದ್ವಿ. ನೆಲಮಂಗಲದಲ್ಲೇ ಒಂದು ಪೆಟ್ರೋಲ್ ಬಂಕ್ ಹತ್ರ ದೊಡ್ಡ ದೊಡ್ಡ ಶೀಟ್ಗಳನ್ನ 16 ಅಡಿ ಶೀಟ್ಗಳನ್ನ ಬಿಚ್ಚಿಟ್ಟಿದ್ರು. ಆ ಶೀಟ್ಗಳನ್ನ ತೊಗೊಂಬಂದ್ವಿ. ಎಲ್ಲೆಲ್ಲಿ ಹೋಲ್ಗಳಿತ್ತು ಅಲ್ಲಿಗೆ ಒಂದು ಎಕ್ಸ್ಟ್ರಾ ನಟ್ಟು ಬೋಲ್ಟ್ಗಳನ್ನ ಹಾಕ್ಕೊಂಡು ಸರಿ ಮಾಡ್ಕೊಂಡ್ವಿ. ಅಂದರೆ ಮಳೆ ನೀರು ಲೀಕ್ ಆಗಬಾರ್ದು ಅಂತ. ಹಂಗೂ ಒಂದು ಮಳೆ ಬಂದಮೇಲೆ ಲೀಕ್ ಆದಮೇಲೆ ಎಲ್ಲೆಲ್ಲಿ ಜಾಗ ಲೀಕ್ ಆಗ್ತಿತ್ತು ಅದನ್ನು ನೋಡಿಕೊಂಡು ಎಮ್ ಸಿಲ್ಗಳನ್ನ ಮೆತ್ಕೊಂಡ್ವಿ. ನಮ್ಮ ಸ್ನೇಹಿತರೆ ವೆಲ್ಡರ್ ಆಗಿರೋದ್ರಿಂದಾಗಿ ನನಗೆ ಚಿಂತೆ ಇಲ್ಲ. ಅವರು ಏನು ತಂದ್ಕೊಟ್ರು ಕೂಡ ಉಜ್ಜಿ ಅದನ್ನ ರೆಡಿ ಮಾಡ್ಕೋತಾ ಇದ್ರು. ಒಂದು ಹಾಲು, 2 ರೂಮು, ಒಂದು ಕಿಚನ್ನು, ಒಂದು ಬಾತ್ರೂಮು. ವಾರದ ಕೊನೆಯಲ್ಲಿ ಇರೋದಕ್ಕೆ, ರಾಗಿ ತುಂಬ್ಕೊಳ್ಳೋದಕ್ಕೆ ಇನ್ನೆಂಥ ಮನೆ ಬೇಕು? ಒಂದು ತೋಟದ ಮನೆ ಇಷ್ಟು ಸಾಕಲ್ವಾ? ನಾವು ತೋಟದ ಮನೆ ಅಂತ ಮಾಡಿಕೊಂಡ್ರು ಕೂಡ ಕರೋನಾ ಟೈಮಲ್ಲಿ ನಮ್ಗೆ ಇದೇ 1 ವರ್ಷ 2 ವರ್ಷ ಮನೆ ಆಗಿತ್ತು. ನನ್ನನ್ನು ವಿರೋಧಿಸೋರ್ದೆಲ್ಲ, ನನ್ನ ಮನೆಯವರು ಸೇರಿ ನನ್ನ ವಿರೋಧಿಸಿದವರೆಲ್ಲರೂ ಕೂಡ ನನ್ನ ಒಪ್ಕೊಂಡ್ರು ಈ ಮನೆನ ಕೊನೆ ಕೊನೆಗೆ. ಮನೆಗೊಂದು ಸೇಫ್ಟಿ ಡೋರು, ಸಡನ್ನಾಗಿ ಯಾರು ಬರಬಾರ್ದು, ಕಳ್ತನ ಆಗಬಾರ್ದು ಅಂತ. ರೈತರ ಮನೆ ನಮ್ಗೆ ಹೆಂಗೆ ಬೇಕಂಗೆ ಇಟ್ಕೊಂಡಿದ್ದೀವಿ. ಈ ಇಟ್ಟಿಗೆಗಳೆಲ್ಲ ಮಣ್ಣಿನ ಇಟ್ಟಿಗೆಗಳು ಇವು. ನಮ್ಮ ಜಮೀನು ಅಂಚಲರಿಯುವಂಥ ಕುಮುದ್ವತಿ ನದಿ, ಕಾವೇರಿ ಉಪನದಿ. ಯಾವಾಗಲೂ ಒಂದ್ಸರಿ ಜೋರು ಮಳೆ ಬಂದಾಗ ನೀರು ಹೋಗೋಕ್ಕೆ ಗೊತ್ತಾಗದೆ ಅದು ನಮ್ಮ ಮನೆವರೆಗೂ ಬರುವಂಥ ಚಾನ್ಸಸ್ ಇರುತ್ತೆ. ಈ 10 ವರ್ಷದಲ್ಲಿ ಒಂದು ಸರಿ ಆ ರೀತಿ ಆಗಿದೆ. ಹಾಗಾಗಿ ನಾನು ಪಾಯ ಹಾಕಲೇಬೇಕಾಯ್ತು. ಪಾಯ ಹಾಕೋದಕ್ಕೆ ಡ್ರೆಸ್ಸಿಂಗ್ ಮಾಡಿರುವಂಥ ಒಳ್ಳೆ ಕಲ್ಲುಗಳೆಲ್ಲ ಏನು ಹಾಕಿಲ್ಲ. ನಮ್ಮ ಗ್ರಾಮ ಸುತ್ತಮುತ್ತ ಸಿಗುವಂಥ ಕಗ್ಗಲ್ಗಳು ಮತ್ತು ಅನ್ಶೇಪ್ ಇರುವಂಥ ಕಲ್ಲುಗಳನ್ನೇ ತಂದು JCBಯಲ್ಲಿ ಗುಂಡಿ ಹೊಡೆಸಿ, ಸಣ್ಣ ಬಕೆಟ್ ಹಾಕ್ಕೊಂಡು JCBಯಲ್ಲಿ ಗುಂಡಿ ಹೊಡೆಸಿ, ಆ ಕಲ್ಲುಗಳನ್ನ ತುಂಬಿ, ಮಣ್ಣನ್ನು ತುಂಬಿ, ಆ ಪಾಯದ ಮಣ್ಣೆ ತುಂಬಿ ಚೆನ್ನಾಗಿ ನೀರು ಮಣ್ಣು ಮಾಡಿ ಅದ್ರ ಮೇಲೆ ಒಂದು ಬೆಡ್ ಮಾಡಿಕೊಂಡು ಆಮೇಲೆ ಮನೆ ಕಟ್ಟಿರೋವಂಥದ್ದು. ಇಲ್ಲ ಇದು ಗದ್ದೆ ಜಮೀನಾಗಿರೋದ್ರಿಂದಾಗಿ ನಾನು ಇದು ಮಾಡಬೇಕಾಯಿತು, ಇಲ್ಲ ಪಾಯನ ಅಷ್ಟು ಮಾಡೋ ಅವಶ್ಯಕತೆ ಇರಲಿಲ್ಲ. ಮತ್ತು ಇನ್ನೊಂದು ನನಗೆ ಖರ್ಚಾಗಿದ್ದು ಸಂಪು, 50,000 ರೂಪಾಯಿ ಖರ್ಚಾಯಿತು ಈ ಸಂಪಿಗೆ. ಸಾಕಷ್ಟು ದೊಡ್ಡದಿದೆ. ಆದರೆ ಈಗ ಇದ್ರ ಪಕ್ಕದಲ್ಲೊಂದು ಮರ ಬಂದು ಬೇರ್ನಿಂದಾಗಿ ಒಂದು ಸ್ವಲ್ಪ ಬಿರುಕ್ಬಿಟ್ಟಿದೆ, ಮತ್ತು ರೆಡಿ ಮಾಡಿಸ್ಬೇಕು ಇದನ್ನು. ನಾನಾಗ ಒಂದು ಸಣ್ಣ ಗಿಡ ಅಂತ ಇಗ್ನೋರ್ ಮಾಡಿದೆ, ಈಗ ದೊಡ್ಡ ಮರ ಆಗಿ ಸಂಪನ್ನ ಹಾಳು ಮಾಡಿದೆ. ಇಲ್ಲಿ ಬಂದರೆ ಒಂದು ಬಾತ್ರೂಮ್ ಕೂಡ ಮಾಡ್ಕೊಂಡಿದ್ದೀವಿ ರೈಟ್ ಸೈಡ್ಗೆ. ಈ ಬಾತ್ರೂಮು ಕಿಚನಲ್ಲೂ ಕೂಡ ಆ ಭಾಗದಲ್ಲಿ, ಪಕ್ಕದ ಭಾಗದಲ್ಲಿದೆ. ಸಾಕಷ್ಟು ಒಂದು ರೈತರಿಗೆ ಎಷ್ಟು ಬೇಕಷ್ಟು ಬೇಜಾನಾಯಿತು. ಇದಕ್ಕೆಲ್ಲ ಬಣ್ಣ ಹೊಡಿಬಾರ್ದು ಅಂತಲೇ ನಮ್ಮ ಉದ್ದೇಶ ಇದ್ದಿದ್ದು. ನಮ್ಮ ತಾಯಿ ಅದೊಂದು ಹೊಡೆದ್ಬಿಡಪ್ಪ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅದಕ್ಕಾಗಿ ಬಣ್ಣ ಹೊಡೆದೆ. ಇದಕ್ಕೆ ಪ್ಲಾಸ್ಟಿಂಗು ಕೂಡ ಮಾಡಿದೆ ಈ ಗೋಡೆಗೆ, ನೋಡೋಣ ಇದ್ರ ಬಳಕೆ ಅದ್ರ ಬಳಕೆ ನೋಡೋಣ ಅಂತೇಳಿ. ಮನೆ ಪೇಂಟಿಂಗ್ ಕೂಡ ನಮ್ಮದೇನೆ, ನಮ್ಮ ಮನ್ಸಿಗೆ ಬಂದಂಗೆ ನಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಒಂದು ರೀತಿ ಮಾಡ್ಕೊಂಡಿವಿ ಅತ್ಲಾಗೆ. ಏನಿಲ್ಲ, ಅಂಗಡಿಯಲ್ಲಿ ಕೇಳೋದು ಯಾವ ಮೆಟೀರಿಯಲ್ಗೆ ಏನು ಹೊಡಿಬೇಕು ಅಂತ ತಂದು ತಂದು ಹೊಡೆಯೋದು ಅಷ್ಟೇ. ನೀಟಾಗೆ ಅವ್ರು ಹೇಳೋ ಮಾತುಗಳನ್ನ ಒಂದಲ್ಲ ಎರಡು ಅಂಗಡಿಲಿ ಕೇಳಿ ಮಾಡ್ಕೊಂಬಿಡ್ಬೇಕು ನೀಟಾಗೆ ಅಷ್ಟೇ. ಇಲ್ಲೊಂದು ಅಟ್ಟ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ, ಹಾಗಾಗಿ ಅದನ್ನು ಅರ್ಧ ಗೋಡೆನೇ ಅಷ್ಟೇ ಕಟ್ಟಿದ್ದೀವಿ ನಾವು, ಪೂರ್ತಿ ಗೋಡೆ ಕಟ್ಟಿಲ್ಲ. ನಾಳೆ ಇದನ್ನು ನಾವು ಅಟ್ಟ ಮಾಡಬೇಕು ಅಂತ ಅಂದರೆ ಅಲ್ಲಿ ಒಂದು ಸಣ್ಣ ಮರಗಳನ್ನ ಹಾಕೋಬೋದು, ಇಲ್ಲ ಅಡಿಕೆ ಪಟ್ಟಿ ಹಾಕೋಬೋದು, ಕಬ್ಬಣ ಹಾಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಕೃಷಿ ಸಲಕರಣೆಗಳೆಲ್ಲ ಒಂದು ರೂಮಲ್ಲಿ ಇಟ್ಕೊಂಡಿದ್ದೀವಿ. ಪಕ್ಕದಲ್ಲಿ ಇಬ್ಬರು ಮಲ್ಕೊಳ್ಳೋಕ್ಕೂ ಕೂಡ ಸಾಕಷ್ಟು ಜಾಗ ಇದೆ. ರೈತರ ಮನೆಗಳಿಗೆ ಅಟ್ಟ ತುಂಬ ಮುಖ್ಯ. ಯಾಕೆಂದರೆ ಹಳೆ ಕಾಲದಲ್ಲಿ ಕಾಳು ಕಡ್ಡಿ ಎಲ್ಲನೂ ಹೊಗೆ ಆಡೋ ಜಾಗದಲ್ಲಿ ಇಡ್ತಾ ಇದ್ದಿದ್ದಿಲ್ಲ, ಹಾಳಾಗ್ಬಿಡ್ತಿದ್ವು, ಹುಳ ಬಂದ್ಬಿಡ್ತಿದ್ವು. ನಮ್ಮ ಕೆಮಣ್ಣು ಸುತ್ತಿಡೋದು ಒಂದು, ಇನ್ನೊಂದು ಮೆಥಡು ಅದನ್ನ ಚೀಲದಲ್ಲಿ ಹಾಕ್ಬಿಟ್ಟು ಮೇಲಿಡೋವಂಥದ್ದು. ಒಂದು ಕಡಲೆಕಾಯಿ ಆಗಲಿ ಒಣಮೀನಾಗಲಿ ಎಲ್ಲನೂ ಅಟ್ಟದಲ್ಲೇ ಇಡ್ತಿದ್ರು. ಅದು ಅವತ್ತಿನ ಸಂಸ್ಕೃತಿ ಅದು. ಈ ಮೇಲೆ ಬ್ಲಾಕ್ ಆಗಿರೋದಕ್ಕೂ ಏನಕ್ಕೋ ಚಳಿಗಾಲದಲ್ಲಿ ತುಂಬ ಖುಷಿ ಆಗುತ್ತೆ ಇಲ್ಲಿ ಈ ರೂಮು. ಮನೆಗೆ ವಾಸ್ಕಲ್ಲು ಇದೆಲ್ಲ ಏನು ಮಾಡೋದು, ಮರಕ್ಕೆ ಅಂತ ಏನಾದರೂ ಹೋದರೆ ತುಂಬ ಖರ್ಚಾಗತ್ತೆ, ಮರಗಳಿಗೆ ತುಂಬ ಖರ್ಚಾಗತ್ತೆ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಮಾಸ್ಟರ್ ಪ್ಲಾನರಿ ಅಂತ ಇದೆ ಈ ಮಂಗಳೂರಲ್ಲಿ ಮಾಸ್ಟರ್ ಪ್ಲಾನರಿ ಅಂತ ಇದೆ. ಅಲ್ಲಿಂದ ನಾವು ಈ ಸಿಮೆಂಟ್ ಸ್ಟ್ರಕ್ಚರ್ಗಳನ್ನ ತರಿಸ್ಕೊಂಡ್ವಿ. ಆ್ಯಕ್ಚುಲಿ ನಮ್ಮ ಸ್ನೇಹಿತರೊಬ್ರು ತರಿಸ್ಕೊಂಡ್ರು. ಕಿಟಕಿ ಬಾಗಿಲು ಎಲ್ಲವೂ ಸೇರಿ ಒಂದು 24 ಎಕ್ಸ್ಟ್ರಾ ಇದ್ವು, ಅದನ್ನ ನನಗೆ ಕೊಟ್ಟರು ಅವರು. ನನಗೆ ಕಡಿಮೆ ದುಡ್ಡಿಗೂ ಆಯಿತು ಮತ್ತು ಟ್ರಾನ್ಸ್ಪೋರ್ಟು ಉಳೀತು. ಸಿಮೆಂಟು ಇವು, ಸಿಮೆಂಟ್ ವಾಸ್ಕಲ್ಗಳಿವು, ಸಿಮೆಂಟ್ ಕಿಟಕಿಗಳಿವು, ಸಿಮೆಂಟಲ್ಲಿ ಮಾಡಿರುವಂಥ ಕಿಟಕಿಗಳಿವು. ಕೇರಳದಲ್ಲಿ ಕಮ್ಯುನಿಸ್ಟ್ ಪಕ್ಷ ಉತ್ತುಂಗದ ಸ್ಥಿತಿಯಲ್ಲಿದ್ದಾಗ ಎಲ್ಲರಿಗೂ ಮನೆ ಅಂತ ಅವರು ಪ್ರಾಮಿಸ್ ಮಾಡಿದ್ರಲ್ಲ, ಅದನ್ನೆಲ್ಲ ಕೊಡೋದಕ್ಕೆ ಕಾರಣ ಲಾರಿ ಬೇಕರು. Laurie Baker low cost housing revolution ಮಾಡಿದವರು. ಕಡಿಮೆ ವೆಚ್ಚದಲ್ಲಿ ಮನೆಗಳನ್ನ ಕಟ್ಟತಕ್ಕಂಥ ಕ್ರಾಂತಿಕಾರಕ ಅಂಶಗಳನ್ನ ಅವರು ಅಳವಡಿಸಿದ್ರು. ಏನಪ್ಪಾ ಅಂದ್ರೆ ಈ ಮನೆ ಕಟ್ಟುವ ಜಾಗದಿಂದ ಹೊರಗಡೆಗೇನು ಹೋಗ್ಬಾರ್ದು, ಹೊರಗಡೆಯಿಂದ ಒಳಗಡೆಗೂ ಏನು ಬರಬಾರ್ದು ಅನ್ನೋ ಒಂದು ಸಣ್ಣ ಸಿಸ್ಟಮ್ಮು. ನೀವು ಅದನ್ನು ಮಾಡಿದಾಗ ನೀವು ಹೊರಗಿನ ಮೆಟೀರಿಯಲ್ ತರೋ ಅವಶ್ಯಕತೆನೇ ಇಲ್ಲ, ಆ ದುಡ್ಡು ಮಿಕ್ಬಿಡ್ತು. ನೀವು ಬಜೆಟಿಂಗ್ ಏನು ಮಾಡ್ತೀರಿ ಅದೆಲ್ಲ ಹೊರಗಡೆಯಿಂದ ಕೊಂಡ್ಕೊಂಬರೋದು. ಒಳಗಡೆ ಏನು ಸಿಗುತ್ತೆ, ಮಣ್ಣು ಕಲ್ಲು ಏನೇನು ಸಿಕ್ಕುತ್ತೆ, ಮರ ಮುಟ್ಟು ಇದನ್ನೆಲ್ಲ ಬಳಸ್ಕೊಂಡು ಮನೆ ಕಟ್ಟುವಂಥದ್ದು. ಮತ್ತು ಸಿಮೆಂಟಲ್ಲಿ ಕಟ್ಟಿದ್ರೆ ಒಳ್ಳೆಯದು. ಏನು ಮಾಡೋದು, 100% ಸಿಮೆಂಟ್ ಕಟ್ಟೋಕ್ಕಾಗಲ್ಲ. ಸೊ ಒಂದು ಕೆಲಸ ಮಾಡೋಣ, 5% ಸಿಮೆಂಟ್ನ ಹಾಕೋಣ, ಆ ಮಣ್ಣು ಸ್ವಲ್ಪ ಕೆಂಪು ಮಣ್ಣು ಹಾಕೋಣ. ಹಾಕ್ಬಿಟ್ಟು ನಮ್ಮ ಹಳ್ಳಿಗಳಲ್ಲಿ ಮಣ್ಣಿನ ಮನೆಗಳನ್ನ ಚೆನ್ನಾಗಿ ತುಳಿಯೋರಲ್ಲ, ಅದೇ ಮೆಥಡಲ್ಲಿ ಅವರು ಫಸ್ಟ್ ಅದನ್ನು ರೆಡಿ ಮಾಡ್ಕೋಬೇಕು. ಆ ಪುಡಿನೆಲ್ಲ ರೆಡಿ ಮಾಡ್ಕೋಬೇಕು, ಮಿಕ್ಸ್ಚರ್ನ ರೆಡಿ ಮಾಡ್ಕೋಬೇಕು. ಆ ಡ್ರೈ ಮಿಕ್ಸ್ಚರ್ ಅಂದರೆ ಒಣ ಮಿಕ್ಸ್ಚರ್ನೇ ಅದರಲ್ಲಿ ಇಟ್ಟಿಗೆ ಮಾಡುವಂಥದ್ದು, ಕಂಪ್ರೆಸ್ಡು. ಆ ಪ್ರದೇಶದಲ್ಲಿ ಏನು ಸಿಕ್ಕುತ್ತೋ ಆ ಅಂಶಗಳನ್ನೇ ತಕ್ಕೊಂಡು ಮನೆಗೆ ಬೇಕಾದಂಥ ಇಟ್ಟಿಗೆಗಳನ್ನ ಮಾಡುವಂಥದ್ದು. 5% ಸಿಮೆಂಟು, ಕೆಂಪು ಮಣ್ಣು ಸ್ವಲ್ಪ ಹಾಕಿ, ಬೇರೆ ಮಣ್ಣು ಏನು ಸಿಗುತ್ತೋ ಅದನ್ನೆಲ್ಲ ಹಾಕಿ ಕಂಪ್ರೆಸ್ ಮಾಡೋದು, ಚೆನ್ನಾಗಿ ಒತ್ತೋದು. ಒತ್ತಿದ ಮೇಲೆ ಅದನ್ನು ಒಂದು 21 ಡೇಸ್, 21 ದಿನ ನೆರಳಲ್ಲಿ ಒಣಗಿಸೋದು. ನೆರಳಲ್ಲಿ ನಿಧಾನಕ್ಕೆ ಒಣಗಿಸೋದು. ಆಗ ಕ್ಯೂರಿಂಗ್ ಕೂಡ ಮಾಡಬೇಕು. ಆಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಟಿಗೆ ಮಾಡ್ಕೊಳ್ಳಿ. ದಿನಕ್ಕೊಂದು 50 ಸಾಧ್ಯನ ಮಾಡ್ಕೊಳ್ಳಿ, 20 ಸಾಧ್ಯನ ಮಾಡ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಮಟ್ಟದಲ್ಲಿ ನೀವು ಇಟ್ಟಿಗೆಗಳನ್ನ ತಯಾರಿಸ್ಕೋಬೋದು. ನಿಮ್ಗೆ ದೊಡ್ಡ ಮನೆ ಬೇಕಾ, ಮಾಡ್ಕೊಳ್ಳಿ, ಬಟ್ ನೀಟಾಗಿ ಸ್ಟೋರ್ ಮಾಡ್ಕೊಳ್ಳಿ, ಮಳೆಗಳಿಗೆ ಆಗ್ದಂಗೆ. ಅದನ್ನು ಅದ್ರಲ್ಲಿ ಮನೆ ಕಟ್ಟುವಂಥದ್ದು. ನೀವು ನೀಟಾಗಿ ಒಂದು 2,000 ರೂಪಾಯಿ ಕೊಟ್ಟು ನೀವು ನಿಮ್ಗೆ ಯಾವ ಸೈಜಲ್ಲಿ ಇಟ್ಟಿಗೆ ಬೇಕು ಅಂತೇಳಿ ನೀವು ಮಾಡ್ಕೋಬೋದು. ಅದ್ರ ಬದಲು ಬೆಂಗಳೂರು SP ರೋಡ್ಗಳಲ್ಲಿ ಕಂಪ್ರೆಸರ್ ಮಿಷಿನ್ಗಳು ಸಿಗ್ತವೆ, ಅಮೆಝಾನಲ್ಲೂ ಸಿಗ್ತವೆ, 2,500-3 ಸಾವಿರಕ್ಕೆಲ್ಲ ಒಳ್ಳೊಳ್ಳೆ ಮಿಷಿನ್ಗಳು ಸಿಗ್ತವೆ. ನೀವು ಅದರಲ್ಲಿ ಮಣ್ಣು ತುಂಬೋದು, ಚೆನ್ನಾಗಿ ಅದುಮೋದು, ಗೊತ್ತಾಗುತ್ತೆ. ಅಲ್ಲೆಲ್ಲ ಇಟ್ಟಿಗೆಗಳು ಒಂದೇ ಸೈಜ್ ಬರ್ತವೆ. ಆ ಲಾಕಿಂಗ್ ಕೂಡ ಇರುತ್ತೆ ಅದರಲ್ಲಿ. ನೋಡಿ, ಇದಿದೆಯಲ್ಲ, ಇದು ಲಾಕಿಂಗ್, ಇದು ಈ ಸಿಸ್ಟಮ್ ತುಂಬ ಸಿಂಪಲ್. ಇದು ಇದರಲ್ಲಿ ಲಾಕ್ ಇದೆ ಕೆಳಗಡೆ, ಇದು ಮೇಲ್, ಇದು ಫೀಮೇಲು, ಅಂದರೆ ಇದ್ರ ಮೇಲ್ಗಡೆ, ಇದ್ರ ಮೇಲೆ ಮತ್ತೆ ಇದು ಮೇಲು, ಇದು ಫೀಮೇಲು. ಆ ಥರ ನೀಟಾಗಿ ಹಿಂಗಿಟ್ರೆ ಕುತ್ಕೋತವೆ, ಒಂಥರ ಸ್ಕ್ರೂ ಹಾಕ್ದಂಗೆ ಹಿಂಗೆ ಕುತ್ಕೋತವೆ ಈ ರೀತಿ ಅವು. ಸೊ ಇದನ್ನ ನೀವು ಮಾಡಿಸ್ಕೋಬೋದು, ಬಟ್ ಮಿಷಿನು ತಗೋಬೋದು, ನಿಮ್ಗೆ ಬಿಟ್ಟಿದ್ದದು. ಇದು 7 ವರ್ಷ ಆಯಿತು ಮನೆ, ಏನೂ ಆಗಿಲ್ಲ. ನಮ್ಮದೇ ಆದ ತರಲೆಗಳಿಂದಾಗಿ ಸ್ವಲ್ಪ ಸಮಸ್ಯೆ ಆಗಿದೆ. ಬೆಂಗಳೂರಲ್ಲಿ ನಾನು ಅರ್ಬನ್ ಕ್ಲ್ಯಾಪಲ್ಲೆಲ್ಲ ಬುಕ್ ಮಾಡಿದ್ರೆ ಒಂದು ಸಣ್ಣ ಕೆಲಸಕ್ಕೆಲ್ಲ ಸಾವಿರಾರು ರೂಪಾಯಿ ತೊಗೊತಾರೆ. ಇವರು 3,000ಕ್ಕೆ ಇಡೀ ಮನೆ ವೈರಿಂಗ್ ಮಾಡಿಬಿಟ್ರು. ಈ ಮನೆಯಲ್ಲಿ 2 ರೂಮ್ ಇದೆ, ದೊಡ್ಡ ದೊಡ್ಡದು, 12 by 12 ಸಾಕು, ಬೇಜಾನಾಯಿತು. ಸ್ನೇಹಿತರು ಬಂದರೆ ಏನು ಸಮಸ್ಯೆ ಇಲ್ಲ. ಆ ಇಟ್ಟಿಗೆ ಮೇಲೆ ನಾನೊಂದು ರೆಡ್ ಆಕ್ಸೈಡ್ ಥರದ್ದು ಬಣ್ಣ ಹೊಡೆದಿದ್ದೀನಿ, ಅದಕ್ಕೆ ಹಂಗೆ ಕಾಣ್ತಾ ಇದೆ. ಬ್ಯೂಟಿಫುಲ್ ಆಗಿರುತ್ತೆ, ಭಾಳ ಒಳ್ಳೆ ಕಲರ್, ಕಣ್ಣು ಮುದ ನೀಡುವಂಥ ಕಲರು. ಯಾವ ಸ್ಕಿಲ್ಡ್ ಲೇಬರು ಇಲ್ಲ, ಒಬ್ಬರು ಸ್ನೇಹಿತರು ಬಿಟ್ಟರೆ, ಅವರ ಅಸಿಸ್ಟೆಂಟ್ ವೆಲ್ಡರ್ ಅವರು, ಅವ್ರನ್ನ ಬಿಟ್ಟರೆ ನಾವೇ ನಮ್ಮ ಕೈಯಾರೆ ಕಟ್ಕೊಂಡಿರೋವಂಥ ಒಂದು ತೋಟದ ಮನೆ. ಒಟ್ಟು ಈ ಮನೆ ವಿಷಯದಲ್ಲಿ ನಾವೇ ಇಂಜಿನಿಯರು, ನಾವೇ contractor, ನಾವೇ ಕೆಲಸಗಾರರು, ನಾವೇ ವೆಲ್ಡರು, ನಾವೇ ಮೇಸನ್ಗಳು, ನಾವೇ ಗಾರೆ ಕೆಲಸದವರು.